ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda Gram Flour Soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಮುದ್ದಾಡುತ್ತಾ ನಿನ್ನ ಭಜಿಸುವಾಸೆ ಈಶಾ ನಿನ್ನ ಕ್ಷೇತ್ರದಲ್ಲಿಂದು.
ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪ್ರಕೃತಿಯ ಮಡಿಲಿನಲ್ಲಿರುವ ಸುಂದರ ದೇಗುಲ. ದೇವಳದ ಎದುರು ವಿಶಾಲವಾದ ಬಯಲು ಗದ್ದೆಯನ್ನ ಕಾಣಬಹುದು. ಎದುರಿನಲ್ಲಿಯೇ ಸಣ್ಣದಾದ ಪುಷ್ಕರಣಿಯನ್ನ ನೋಡಬಹುದು.
ಲಿಂಗದ ರೂಪದಿ ನೆಲೆಯಾದೆ ಈಶಾ ಹತ್ತೂರ ಊರನು ಕಾಯಲು.
ಮುದ್ದಾಡುತ್ತಾ ನಿನ್ನ ಭಜಿಸುವ ಆಸೆ.
ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದ ಲಿಂಗವು ತ್ರೇತಾಯುಗದಲ್ಲಿ ಶ್ರೀರಾಮನಿಂದ ಪೂಜಿಸಲ್ಪಟ್ಟ ಲಿಂಗವೆಂದು, ಭೃಗುಕರಾರ್ಚಿತ ಲಿಂಗವೆಂದು ಪ್ರಶ್ನಾ ಚಿಂತನೆಯಲ್ಲಿ ತಿಳಿದು ಬಂದಿರುತ್ತದೆ.
ಈಶಾ ನಿನ್ನ ಕ್ಷೇತ್ರದಲ್ಲಿಂದು ಲಿಂಗದ ರೂಪದಿ ನೆಲೆಯಾದೆ ಈಶಾ ಹತ್ತುರ ಊರನು ಕಾಯಲು.
ಈಶಾ ಈಶಾ ಪರಮೇಶ್ವರ.
ಕುತ್ತೆತ್ತೂರು ಪೊನ್ನಗಿರಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಸುಮಾರು ಹದಿಮೂರು ಸಾವಿರ ವರ್ಷಗಳ ಇತಿಹಾಸವುಳ್ಳ ಲಿಂಗವು ಮೂರು ಕಡೆಯಲ್ಲಿ ಉದ್ಭವಿಸಿ ನಾಲ್ಕನೇ ಬಾರಿ ಪೊನ್ನಗಿರಿ ದೇವಸ್ಥಾನದ ವಾಯುವ್ಯ ದಿಕ್ಕಿನಲ್ಲಿರುವ ಕನಕಬೆಟ್ಟು ಪರಿಸರದಲ್ಲಿ ಸುತ್ತಲೂ ಕೃಷಿ ಭೂಮಿಯಿದ್ದು ಪಕ್ಕದಲ್ಲಿ ನಂದಿನಿ ನದಿಯು ಹರಿಯುತ್ತಿದ್ದು ಮಧ್ಯದಲ್ಲಿ ಎತ್ತರವಾದ ಕಾಡು ಪ್ರದೇಶ. ಸುಮಾರು ಒಂದು ಎಕರೆಯಷ್ಟು ಜಾಗದಲ್ಲಿ ಲಿಂಗವೊಂದು ಉದ್ಭವವಾಗಿದೆ ಎಂದು ತಿಳಿದುಕೊಂಡ ಊರವರು ಸೇರಿ ಅರ್ಚಕರೊಬ್ಬರನ್ನ ಕರೆದು ಪೂಜೆ ಪ್ರಾರಂಭಿಸಿದರು.
ಈಶಾ ಈಶಾ ಪರಮೇಶ್ವರ ಮಹಾಲಿಂಗೇಶ್ವರ.
ಕಾಲಾಂತರದಲ್ಲಿ ಇಲ್ಲಿ ನೆರೆ ಹಾವಳಿಯಿಂದಾಗಿ ಪೂಜಾ ಕೈಂಕರ್ಯ ಮಾಡುತ್ತಿದ್ದ ಅರ್ಚಕರು ನೀರು ಪಾಲಾದರೆಂದು ಚರಿತ್ರೆ ಹೇಳುತ್ತದೆ. ಆ ಸಂದರ್ಭದಲ್ಲಿ ಜೈನ ಮನೆತನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಡಳಿತ ಮಾಡುತ್ತಿದ್ದು, ಆ ಕಾಲದಲ್ಲಿ ಈ ಸ್ಥಳದಲ್ಲಿ ಆಡಳಿತ ನಡೆಸುತ್ತಿದ್ದ ಪೊಣ್ಣು ಕುಂದಾಡ್ತಿಯವರು ಹತ್ತಿರದಲ್ಲಿರುವ ಇನ್ನೊಂದು ಎತ್ತರವಾದ ಮತ್ತು ಪ್ರಕೃತಿ ಸೌಂದರ್ಯದಿಂದ ಕೂಡಿದ ಈಗಿನ ಪೊಂಗಾರು ಪೊನ್ನಗಿರಿ ಎಂಬ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿ ಭಕ್ತರ ಸೇವೆಯನ್ನ ಸ್ವೀಕರಿಸುವ ವ್ಯವಸ್ಥೆಯನ್ನ ಮಾಡಿದರು.
ಕನ್ನಡ ನೆಲವಿದು ನೋಡ ಬಿಜ.
ಪೊನ್ನು ಕುಂದಾಡ್ತಿ ಎಂಬ ಜೈನ ರಾಣಿಯು ರಾಜ ಮನೆತನದವರಾದ ಕುತ್ತೆತ್ತೂರು ಜಂತಬೆಟ್ಟು ಅರಮನೆಯಲ್ಲಿದ್ದು, ಇದರ ನೆನಪಿನ ಗುಡಿ ಮತ್ತು ಕಲ್ಲಿನ ಮಂಚ ಪುಳಿತ್ತೂರು ಎಂಬಲ್ಲಿದೆ. ಆಡಳಿತ ಮಂಡಳಿಯವರು ಈ ರೀತಿ ಹೇಳುತ್ತಾರೆ.
ನನ್ನ ಹೆಸರು ರಾಧಾಕೃಷ್ಣ ಭಂಡಾರ್ಕರ್ ಅಂತ ಹೇಳಿ. ನಾನು ಪೊನ್ನಗಿರಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಕುತ್ತೆತ್ತೂರು ಸೂರಿಂಜೆ ಇದರ ವ್ಯವಸ್ಥಾಪನಾ ಸದಸ್ಯ ಸಮಿತಿಯ ಒಬ್ಬ ಸದಸ್ಯನಾಗಿದ್ದೇನೆ. ಹಾಗೆಯೇ ನಮ್ಮ ನಮ್ಮೊಂದಿಗೆ ಈಗ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಬೈಲಗುತ್ತು ಸೂರಿಂಜೆ ಸುಕೇಶ್ ಶೆಟ್ಟರವರಿದ್ದಾರೆ. ಹಾಗೆ ಇನ್ನೂ ಇನ್ನೋರ್ವ ವ್ಯವಸ್ಥಾಪನಾ ಸತಿ ಸಮಿತಿಯ ಸದಸ್ಯರಾದಂಥ ಶ್ರೀಮತಿ ವಸುಧಾ ಅನಿಲ್ ಶೆಟ್ಟಿಯವರಿದ್ದಾರೆ. ನಮ್ಮ ಈ ದೇವಸ್ಥಾನ ನಮ್ಮ ನನ್ನ ಮಾಹಿತಿಯ ಪ್ರಕಾರ ನನಗೆ ತಿಳಿದಂತೆ ಸುಮಾರು ಏಳ್ನೂರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ಒಂದು ದೇವಸ್ಥಾನ. ಈ ದೇವಸ್ಥಾನವನ್ನು ಮೊದಲು ಕನಕಬೆಟ್ಟು ಎಂಬಂತಹ ಸ್ಥಳದಲ್ಲಿ ಬೈಲಗುಡ್ಡೆ ಅನ್ನುವಂಥ ಒಂದು ಎತ್ತರವಾದಂಥ ಪ್ರದೇಶದಲ್ಲಿತ್ತು. ಸುಮಾರು ಒಂದು ಮುನ್ನೂರು ನಾಲ್ನೂರು ವರ್ಷಗಳ ಹಿಂದೆ ನೆರೆ ಬಂದು ತುಂಬ ತೊಂದರೆ ಆದಂತಹ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಅರಸು ಮನೆತನದಲ್ಲಿರುವಂತಹ ಪೊಣ್ಣು ಕುಂದಾಡ್ದಿ ಎಂಬಂಥವರು ಇಲ್ಲಿ ಆಡಳಿತವನ್ನು ಮಾಡ್ತಾಯಿದ್ರು, ಜೈನ ಮನೆತನದವರು. ಅವರು ಈ ಸಂದರ್ಭದಲ್ಲಿ ಪೂಜಾ ಕಾರ್ಯಕ್ರಮಗಳಿಗೆ ಹೋಗಲಿಕ್ಕೆ ತೊಂದರೆ ಆಗುವುದನ್ನು ಕಂಡು ಇನ್ನೊಂದು ಪ್ರದೇಶವನ್ನು ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ ಈ ಪೊನ್ನಗಿರಿ ಎಂಬಂತಹ ಸ್ಥಳ, ಅಂದರೆ ಇದನ್ನು ಪೊಂಗಾರು ದೇವಸ್ಥಾನ ಅಂತ ಹೇಳ್ತಾರೆ. ಪೊಂಗಾರು ಅಂದರೆ ಪೊಣ್ಣು ಕುಂದಾಡ್ದಿಯವರು ಒಂದು ಗಾರು ಅಂದರೆ ಎತ್ತರವಾದಂತಹ ಪ್ರದೇಶವನ್ನು ಆಯ್ಕೆ ಮಾಡಿ ಆ ದೇವರನ್ನು, ಆ ಉದ್ಭವ ಲಿಂಗವನ್ನು ಇಲ್ಲಿ ತಂದು ಪ್ರತಿಷ್ಠಾಪಿಸಿ ತದನಂತರ ಇಲ್ಲಿ ಪೊನ್ನಗಿರಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ನಾಮಾಂಕಿತದಿಂದ ನಡೆದುಕೊಂಡು ಬರ್ತಾ ಇದೆ. ಈ ದೇವಸ್ಥಾನಕ್ಕೆ ಇನ್ನೊಂದು ಜೈನ ಮನೆತನದ ಮನೆ ಅಂತಹ ನಮ್ಮ ಮಿತ್ತೋಡಿ ಮನೆ ಕುಟುಂಬಸ್ಥರು ಇದರ ಆಡಳಿತವನ್ನು ನೋಡ್ಕೊಳ್ತಾ ಇದ್ದರು. ಹಾಗೆಯೇ ಗೋವಿಂದ ಭವನ ಕುತ್ತೆತ್ತೂರು ಇದರ ಮನೆತನದವರು ಕೂಡ ಆಡಳಿತವನ್ನು ಮಾಡ್ಕೊಂಡು ಬಂದಿದ್ದರು. ಕೊನೆಯಲ್ಲಿ ನಮ್ಮ ಈ ದೇವಸ್ಥಾನ ಅಜೀರ್ಣಾವಸ್ಥೆಯಲ್ಲಿರುವಂತಹ ಸಂದರ್ಭದಲ್ಲಿ ನಾಯರ್ಕೋಡಿ ಕೆ ಎಸ್ ನಾರಾಯಣ್ ಭಟ್ ಎಂಬುವರ ನೇತೃತ್ವದಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿ ಜೀರ್ ಪುನಃ ಪ್ರತಿಷ್ಠಾಪನೆ ಇದನ್ನು ಬ್ರಹ್ಮಕಲಶೋತ್ಸವ ಎಲ್ಲ ಮಾಡಿ ಸುಮಾರು ಒಂದು ನಲವತ್ತು ವರ್ಷಗಳ ಹಿಂದೆ ಪ್ರಥಮ ಬ್ರಹ್ಮಕಲಶೋತ್ಸವ, ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ಮೈಸೂರು ಬೆಟ್ಟು ಬ್ರಹ್ಮಸ್ಥಾನ ಇದರ ಜಾಗದ್ದು ಕೂಡ ಬ್ರಹ್ಮಮಂಡಲೋತ್ಸವ ಕೂಡ ಮಾಡಿ ಪ್ರಥಮವಾಗಿ ಇಲ್ಲಿ ಜೀರ್ಣೋದ್ಧಾರ ಮಾಡಿ ಸುಮಾರು ಒಂದು ನಲವತ್ತು ಐವತ್ತು ವರ್ಷಗಳ ಹಿಂದೆ ಈ ದೇವಸ್ಥಾನ ಪುನರುಜ್ಜೀವನ ಪುನರುತ್ಥಾನ ಆಗಿ ಒಳ್ಳೆಯ ರೀತಿಯಲ್ಲಿ ಕುತ್ತೆತ್ತೂರು ಸೂರಿಂಜೆ ಗ್ರಾಮಸ್ಥರ ಆರಾಧ್ಯ ದೇವರಾದಂಥ ಶ್ರೀ ಮಹಾಲಿಂಗೇಶ್ವರ ದೇವರ ಚಂದವನ್ನು ನಾವು ನೋಡುವಂಥ ಭಾಗ್ಯವನ್ನು ಕುತ್ತೆತ್ತೂರು ಸೂರಿಂಜೆ ಗ್ರಾಮಸ್ಥರಿಗೆ ಕೆ ಎಸ್ ನಾರಾಯಣ ಭಟ್ ಅವರ ನೇತೃತ್ವದಲ್ಲಿ ಪ್ರಥಮ ಬ್ರಹ್ಮಕಲಶೋತ್ಸವ ಆದ ಮೇಲೆ ನಮಗೆ ಒಂದು ಸುಸಜ್ಜಿತವಾದಂತಹ ದೇವಸ್ಥಾನವನ್ನು ನಾವು ಕಾಣುವಂತಹ ಭಾಗ್ಯ ನಮಗೆ ದೊರಕಿತು. ತದನಂತರ ಸುಮಾರು ಎರಡು ಸಲ ಬ್ರಹ್ಮಕಲಶೋತ್ಸವ ನಡೆಯಿತು. ಕಳೆದ ಎರಡು ಸಾವಿರದ ಹದಿನೈದರಲ್ಲಿ ಮೂರನೇ ಸ ಬ್ರಹ್ಮಕಲಶೋತ್ಸವ ನಡೆಯಿತು. ಆ ಸಂದರ್ಭದಲ್ಲಿ ಇಲ್ಲಿಯ ಹಲವಾರು ಕೆಲಸಗಳು ನಡೆದು ಕಲ್ಯಾಣ ಮಂಟಪ ಹಾಗೂ ಸುತ್ತಪೌಳಿಗಳ ಶಿಲಾ ಶಿಲಾಮಯವನ್ನು ಮಾಡಿ ಒಳ್ಳೆಯ ಕೆಲಸಗಳನ್ನು ಮಾಡಿ ಇದ್ದಂಥ ಒಂದು ಕಲ್ಯಾಣ ಮಂಟಪಕ್ಕೆ ಅದನ್ನು ಮೇಲ್ಛಾವಣಿ ಮಾಡಿ ಅಲ್ಲಿ ಒಂದು ಕಲ್ಯಾಣ ಮಂಟಪವನ್ನು ಕೂಡ ಮಾಡಿದ್ದಾರೆ. ಹಾಗೆ ಸುಸಜ್ಜಿತವಾದಂಥ ಅಡುಗೆ ಕೋಣೆ ಮತ್ತು ದೇವರ ಇಲ್ಲಿ ಆ ಮೂರನೇ ಬ್ರಹ್ಮಕಲಶದ ನಂತರ ಪ್ರತಿ ಸೋಮವಾರ ಅನ್ನದಾನವನ್ನು ಪ್ರಾರಂಭ ಮಾಡಿದ್ದೇವೆ. ಒಳ್ಳೆಯ ರೀತಿಯಲ್ಲಿ ದಾನಿಗಳ ಸಹಾಯದಿಂದ ಹಾಗೂ ಊರ ಹತ್ತು ಸಮಸ್ತರಿಂದ ಪ್ರತಿ ಸೋಮವಾರ ಸುಮಾರು ಐದು ವರ್ಷಗಳಿಂದ ನಿರಂತರವಾಗಿ ಸೋಮವಾರ ದಿವಸ ಅನ್ನದಾನ ಸೇವೆ ನಡೀತಾ ಇದೆ.
ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ,
ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ.
ಕಾದನೆಲ ತಂಪಾಗಿ ಬೆಳೆ
ಇಲ್ಲಿನ ಆಡಳಿತ ವ್ಯವಸ್ಥೆಯಲ್ಲಿ ಜಂತಬೆಟ್ಟು ಮನೆತನದವರಿದ್ದು ಕ್ರಮೇಣ ಊರ ಹತ್ತು ಸಮಸ್ತರು ಆಡಳಿತ ನಡೆಸುತ್ತಿದ್ದಾರೆ. ಕರ್ನಾಟಕ ಸರ್ಕಾರದ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದ ದೇವಸ್ಥಾನ ಇದಾಗಿದೆ.
ಕಾದನೆಲ ತಂಪಾಗಿ ಬೆಳೆ ಹೊಳೆ ತುಂಬಿತಲ್ಲ,
ಕಾದ ನೆಲ ತಂಪಾಗಿ ಬೆಳೆ ಹೊಳೆ ತುಂಬಿತಲ್ಲ.
ಧರ್ಮದಾರಿಯಲಿ ದುಷ್ಟರು ದೂರವಾಗಿ ಹರಯ್ಯ,
ಧರ್ಮದಾರಿಯಲಿ ದುಷ್ಟರು ದೂರವಾಗಿ ಹರಯ್ಯ.
ಆ ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ.
ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ.
ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಬೀಡು ನಾಗಬ್ರಹ್ಮಸ್ಥಾನ ಮತ್ತು ಕಲ್ಮಂಜ ಬಾಳಿಕೆ ಕಾಂತೇರಿ ಧೂಮಾವತಿ ದೈವಸ್ಥಾನವಿದ್ದು, ಹಿಂದಿನ ಕಾಲದಲ್ಲಿ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಕಾಂತೇರಿ ಧೂಮಾವತಿ ದೈವದ ನೇಮೋತ್ಸವ ನಡೆಯುತ್ತಿತ್ತು.
ಪಾರ್ವತಿ ಪತಿಯೇ ಗಿರಿ ಮೇಲೆ ಕುಳಿತಿಹೆ, ಪಾರ್ವತಿ ಪತಿಯೇ ಗಿರಿ ಮೇಲೆ ಕುಳಿತಿಹೆ, ನಂಬಿ ಬಂದವರಿಗೆ ಬೆಂಬಿಡದೆ ಕಾಯುವೆ, ನಂಬಿ ಬಂದವರಿಗೆ ಬೆಂಬಿಡದೆ ಕಾಯುವೆ.
ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ,
ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ.
ಆ ಮಲೆನಾಡಿನೂರಲ್ಲಿ ಎಲ್ಲರನು ಪೊರೆಯುತ್ತಲಿ, ಮಲೆನಾಡಿನೂರಲ್ಲಿ ಎಲ್ಲರನು ಪೊರೆಯುತ್ತಲಿ ಕರುಣ
ಈ ಕ್ಷೇತ್ರದ ಮಹಿಮೆ ಅಂದ್ರೆ ಲಿಂಗದಲ್ಲಿ ಸ್ವರ್ಣರೇಖೆ ಇದ್ದು, ಲಿಂಗಕ್ಕೆ ಮಾಡಿದ ಅಭಿಷೇಕದ ತೀರ್ಥವು ಔಷಧೀಯ ಗುಣವನ್ನ ಹೊಂದಿದ್ದು ಸರ್ವ ರೋಗ ನಿವಾರಕವಾಗಿರುತ್ತದೆ. ಸಂತಾನ ಭಾಗ್ಯವಿಲ್ಲದವರಿಗೆ ಕ್ಷೇತ್ರದಲ್ಲಿ ಬಂದು ತುಲಾಭಾರ ಸೇವೆ ಮಾಡಿದರೆ ಸಂತಾನ ಭಾಗ್ಯವನ್ನ ನೀಡುವ ದೇವರು ಶ್ರೀ ಮಹಾಲಿಂಗೇಶ್ವರ ಎನ್ನುವುದು ಜನಜನಿತವಾಗಿದೆ.
ಊರಲ್ಲಿ ಎಲ್ಲರನು ಪೊರೆಯುತ್ತಲಿ ಕರುಣಾಳುವಾಗಿ ನಿತ್ಯ ಪವಾಡಗೈವೆ, ಕರುಣಾಳುವಾಗಿ ನಿತ್ಯ ಪವಾಡಗೈವೆ, ಕರುಣಾಳುವಾಗಿ ನಿತ್ಯ ಪವಾಡಗೈವೆ.
ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ.
ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ.
ಜಂಗಮರ ಧ್ವನಿಯಾಗಿ ಭಕ್ತರ ಸಿರಿಯಾಗಿ, ಜಂಗಮರ ಧ್ವನಿಯಾಗಿ ಭಕ್ತರ ಸಿರಿಯಾಗಿ, ಸಕಲ ಸಂಪದ ಸಿರಿ ಸೌಖ್ಯ ಕರುಣಿಸಿದೆ, ಸಕಲ ಸಂಪದ ಸಿರಿ ಸೌಖ್ಯ ಕರುಣಿಸಿದೆ.
ಆ ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ.
ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ.
ಆ.
ಶ್ರೀ ಕ್ಷೇತ್ರದ ಅನುವಂಶಿಕ ಅರ್ಚಕರು ಈ ರೀತಿ ಹೇಳುತ್ತಾರೆ.
ನಾನು ಶ್ರೀಕಾಂತ್ ಭಟ್ ಅಂತ ಪೊನ್ನಗಿರಿ, ಇಲ್ಲಿ ದೇವಸ್ಥಾನದ ಅರ್ಚಕರ ಮಗನಾಗಿದ್ದೆ. ಇಲ್ಲಿ ಮೂರು ಹೊತ್ತಿನ ಪೂಜೆಗಳು ದಿನನಿತ್ಯ ಆಗ್ತಾ ಉಂಟು. ಬೆಳಿಗ್ಗೆ ಬೇಗ, ಮಧ್ಯಾಹ್ನದ ಹನ್ನೊಂದುವರೆ ಗಂಟೆ ಪೂಜೆ, ಹಾಗೆ ಸಾಯಂಕಾಲದ ಹೊತ್ತಿನ ಪೂಜೆ. ಅನಾದಿಯಿಂದ ಸಾಧಾರಣ ಒಂದು ಇತಿಹಾಸ ಎಂಟುನೂರು ವರ್ಷದ ಹಿಂದಿನ ಈ ದೇವರು ಉದ್ಭವವಾಗಿ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಅಂತಹ ದೇವರ ಪೂಜೆಯನ್ನು ನಿತ್ಯ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ ನಮ್ಮ ವಂಶಸ್ಥರು. ಅದೇ ರೀತಿಯಾಗಿ ಮಕ್ಕಳಿಲ್ಲದವರಿಗೆ ಬೇಕಾಗುವಂತಹ ಮಕ್ಕಳ ಸಂತಾನ ಫಲಗಳನ್ನು ಕೊಡತಕ್ಕಂತಹ ನಮ್ಮ ದೇವರು ತುಲಾಭಾರ ಸೇವೆಯನ್ನು ಕೊಡ್ತೇನೆ ಅಂತ ಹೇಳಿದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಸಂತಾನ ಫಲಗಳನ್ನು ದೇವರು ಕೊಟ್ಟಿದ್ದಾನೆ. ಅನಾರೋಗ್ಯ ಪೀಡಿತರಿಗೆ ಇಲ್ಲಿ ದೇವರಿಗೆ ರುದ್ರಾಭಿಷೇಕನೋ ಅಥವಾ ಒಂದು ಮೃತ್ಯುಂಜಯ ಯಾಗವನ್ನು ಮಾಡಿದರೆ ಅಂಥವರು ಅನಾರೋಗ್ಯದಲ್ಲಿರುವಂತಹವರು ಆರೋಗ್ಯದಾಯಕರಾಗಿರ್ತಾರೆ. ಮತ್ತು ಇಲ್ಲಿಯ ಲಿಂಗದಲ್ಲಿ ಬಂದಂತಹ ತೀರ್ಥಗಂಧಕ್ಕೆ ಅಷ್ಟು ಪ್ರಾಶಸ್ತ್ಯವನ್ನು ಕೊಡ್ತಾರೆ. ಆ ತೀರ್ಥದಿಂದಾಗಿ ಅನೇಕ ರೋಗ ರುಜಿನಗಳೆಲ್ಲ ಗುಣಮುಖವಾಗಿದ್ದು ಇತಿಹಾಸದಲ್ಲಿ ಉಂಟು. ಶಿವರಾತ್ರಿಯ ದಿವಸ ದಿವಸದಂದು ಈ ದೇವಸ್ಥಾನದ ಧ್ವಜಾರೋಹಣ ಆಗಿ ನಾಲ್ಕು ದಿವಸಗಳ ಪರ್ಯಂತರ ಇಲ್ಲಿ ಬೇರೆ ಬೇರೆ ದೇ ರೀತಿಯಾದಂತಹ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಕಟ್ಟಪೂಜೆ, ನೈಋತ್ಯದಲ್ಲಿ ಇರತಕ್ಕಂತಹ ಬ್ರಹ್ಮಸ್ಥಾನ, ಮೈಸರಬೆಟ್ಟು ಬ್ರಹ್ಮಸ್ಥಾನ ಅಂತ ಅಲ್ಲಿಗೆ ಅಲ್ಲಿಗೂ ಈ ದೇವಸ್ಥಾನಕ್ಕೂ ನಂಟುಂಟು. ಅಲ್ಲಿ ಹೋಗಿ ಕಟ್ಟಪೂಜಾದಿಗಳೆಲ್ಲ ಆಗ್ತದೆ. ಹಾಗೆ ವಾಯವ್ಯ ದಿಕ್ಕಲ್ಲಿರುವಂತಹ ಕಾಂತಾರ ಧೂಮಾವತಿ ಕೊನೆಯ ದಿವಸ ಧ್ವಜ ಅವರೋಹಣ ಆಗುವುದಕ್ಕಿಂತ ಮುಂಚೆ ಆ ದೈವದ ಭೇಟಿಯು ಇಲ್ಲಿ ನಡೀತದೆ. ಇಲ್ಲಿ ಪ್ರಶ್ನಾ ಮಾರ್ಗವನ್ನು ಚಿಂತನೆ ಮಾಡುವಾಗ ಶಿವಲಿಂಗದ ಮೇಲೆ ಒಂದು ಸಪೂರವಾದಂತಹ ಗೆರೆ ಉಂಟು. ಮತ್ತು ಬೇರೆ ಲಿಂಗಗಳು ಪ್ರತಿಷ್ಠಾಪನೆ ಮಾಡಿದಂತಹ ಲಿಂಗಗಳೆಲ್ಲ ಸಾಧಾರಣವಾಗಿ ನೈಸಾಗಿರ್ತದೆ. ಇದು ಹೇಗೆ ಅಂತ ಕೇಳಿದರೆ ಒರಟು ಲಿಂಗ. ಅದೇ ದೇವರು ಮಾತ್ರ ಮೃದುತ್ವವನ್ನು ಹೊಂದಿದ್ದಾರೆ. ಆ ಔಷಧೀಯ ಗುಣ ಇರುವುದರಿಂದ ಬೇಕಾಗುವಂತಹ ತೀರ್ಥದಲ್ಲಿ ಅಷ್ಟು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದಾರೆ.
ಜಗದಾದಿ ಜಂಗಮರೆಲ್ಲ ಹಾಡಿ ಹೊಗಳಿದರಲ್ಲ, ಜಗದಾದಿ ಜಂಗಮರೆಲ್ಲ ಹಾಡಿ ಹೊಗಳಿದರಲ್ಲ. ಅಕ್ಕ ಅಲ್ಲ ಮರಿಗೆ ಉಸಿರಾಗಿ ನಿಂತವನೇ, ಅಕ್ಕ ಅಲ್ಲ ಮರಿಗೆ ಉಸಿರಾಗಿ ನಿಂತವನೇ, ಅಕ್ಕ ಅಲ್ಲ ಮರಿಗೆ ಉಸಿರಾಗಿ ನಿಂತವನೇ.
ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ.
ಏನು ಏನಿದು ಲೀಲೆ ಶ್ರೀ ಮಲ್ಲಿನಾಥ.
ತೊಗರ್ಸಿ ಕ್ಷೇತ್ರದಲ್ಲಿ ನೀ ನಿಂತ ಕೀರ್ತಿಯು, ತೊಗರ್ಸಿ ಕ್ಷೇತ್ರದಲ್ಲಿ ನೀ ನಿಂತ ಕೀರ್ತಿಯು ಆಗಸದೆತ್ತರಕ್ಕೆ ಏರಿ ನಿಂತಿದೆಯಲ್ಲ, ಆಗಸದೆತ್ತರಕ್ಕೆ ಏರಿ ನಿಂತಿದೆಯಲ್ಲ, ಆಗಸದೆತ್ತರಕ್ಕೆ ಏರಿ ನಿಂತಿ.
ದೇವಸ್ಥಾನದ ಹೊರಸುತ್ತಿನಲ್ಲಿ ನಾಗನ ಗುಡಿಯನ್ನ ನೋಡಬಹುದು. ಗರ್ಭಗುಡಿಯ ಹಿಂಭಾಗ ಅಂದ್ರೆ ಒಳಸುತ್ತಿನಲ್ಲಿ ಗಣಪತಿ ಗುಡಿಯನ್ನ ಕಾಣಬಹುದು. ಗರ್ಭಗುಡಿಯಲ್ಲಿ ಶ್ರೀ ಮಹಾಲಿಂಗೇಶ್ವರನನ್ನ ನೋಡಬಹುದಾಗಿದೆ. ಮಹಾಶಿವರಾತ್ರಿಯಂದು ಧ್ವಜಾರೋಹಣವಾಗಿ ನಾಲ್ಕು ದಿನ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಭಜನಾ ಮಂಗಲೋತ್ಸವ, ಧನುರ್ಮಾಸದಲ್ಲಿ ಶ್ರೀದೇವರಿಗೆ ವಿಶೇಷ ಪೂಜೆಗಳು, ಸೋಮವಾರ ಹೂವಿನ ಪೂಜೆ, ರಂಗಪೂಜೆ, ಅನ್ನದಾನ ಸೇವೆಗಳು ನಿರಂತರವಾಗಿ ನಡೆಯುತ್ತದೆ.
ದೇಶ ಪರ್ಯಟನೆಗಾಗಿ ಶಾಂತೇಶ್ವರರು ಹೊರಟರು, ದೇಶ ಪರ್ಯಟನೆಗಾಗಿ ಶಾಂತೇಶ್ವರರು ಹೊರಟರು. ಸಂಚಾರ ಮಾಡುತ್ತ ಸಂಚಾರ ಮಾಡುತ್ತ ಸಂಚಾರ ಮಾಡುತ್ತಾ ತೊಗರಸಿಗೆ ಬಂದರು ಶಾಂತೇಶ್ವರರು. ದೇಶ ಪರ್ಯಟನೆಗಾಗಿ ಶಾಂತೇಶ್ವರರು ಹೊರಟರು. ಸಂಚಾರ ಮಾಡುತ್ತ ಸಂಚಾರ ಮಾಡುತ್ತ ಸಂಚಾರ ಮಾಡುತ್ತಾ ತೊಗರಸಿಗೆ ಬಂದರು ಶಾಂತೇಶ್ವರರು.
ತೊಗರಸೆಯಲಿ ಚಿಂತಾಮಣಿ ಮಲ್ಲೇಶನ ನೋಡುತ್ತಲಿ, ತೊಗರಸೆಯಲಿ ಚಿಂತಾಮಣಿ ಮಲ್ಲೇಶನ ನೋಡುತ್ತಲಿ, ಪೂಜೆಯಿಲ್ಲ ಆರಾಧನೆಯಿಲ್ಲ ಎಂದು ನೊಂದು, ಪೂಜೆಯಿಲ್ಲ ಆರಾಧನೆಯಿಲ್ಲ ಎಂದು ನೊಂದು ಮಳೆ.
ಪೊನ್ನಗಿರಿ ಶ್ರೀ ಮಹಾಲಿಂಗೇಶ್ವರ ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ಗುಡಿಗೆ ಬಂದೆ ಅಯ್ಯನೇ, ಎಡೆಯ ತಂದೆ ಮಲ್ಲಯ್ಯನೇ, ಪ್ರಭು ಸ್ವೀಕರಿಸು ಮಲ್ಲಯ್ಯನೇ, ಎನ್ನ ಉದ್ಧರಿಸು ಮಲ್ಲಯ್ಯನೇ. ಗುಡಿಗೆ ಬಂದೆ ಅಯ್ಯನೇ, ಎಡೆಯ ತಂದೆ ಮಲ್ಲಯ್ಯನೇ.
ಪಾಲಿಸು
ದಯ ತೋರಿಸು
ಪ್ರಭು ಪಾಲಿಸು,
ದಯ ತೋರಿಸು, ದಯ ತೋರಿಸು. ಸರ್ಪಭೂಷಣ ಶಿವ ಕಾಲ ಕಾಲನು ನೀನೆ, ಪಾಲಿಸು ಎನ್ನನು ಭವದಲ್ಲಿ ಮಲ್ಲಿನಾಥ, ವಿಶ್ವ ಪಾಲಿಸುತ್ತಿಹ ಕೈಲಾಸವಾಸನೆ, ನೋವನು ನೀಗಿ ಸುಖವ ನೀಡೆಯ ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ ಜಗದೀಶ, ಮಲ್ಲಿಕಾರ್ಜುನ ಜಗದೀಶ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.